ರಜಿನಿ ಮೇಡಮ್, ವಿಡಿಯೋನ ನೀವು ಅಪ್ಲೋಡ್ ಮಾಡಿ. ನನಗೆ ನಮ್ಮ ಕಂಪನಿಯಲ್ಲಿ ನಮ್ಮ ಹುಡುಗರು ತುಂಬ ರೇಗಿಸ್ತಾರೆ, ನಿಮ್ಮ ವಿಡಿಯೋ ರಜಿನಿ ಮೇಡಮ್ ಹಾಕೋದಿಲ್ಲ ಅಂತ. ದಯಮಾಡಿ ನೀವು ಹಾಕಿ. ನನ್ನ ಮಗನ ಹೆಸರು ಸುಮಂತ್ ಭೀಮ್ ಅಂತ. ಯಾರದು ರೇಗ್ಸೋದು? ಯಾಕಂಗೆ ರೇಗಿಸ್ತೀರಾ ನಮ್ಮ ವೀಕ್ಷಕರಿಗೆ? ಆ್ಯಕ್ಚುಲಿ ಅವ್ರದ್ದೇನೋ ತಪ್ಪಿಲ್ಲ ಆಯಿತಾ, ಅವ್ರು ವಿಡಿಯೋ ಮಾಡಿ ಪಾಪ ಕಳಿಸಿದ್ದಾರೆ. ಈ ಥರ ತುಂಬ ದಿನದಲ್ಲಿ ಏನೇನೋ ಕಳಿಸ್ತಾ ಇರ್ತಾರೆ ಫ್ಯಾನ್ಸ್ಗಳು. ಇವಾಗ ಏನಾಗುತ್ತೆ ಅಂದರೆ, ಫೇಸ್ಬುಕ್ಕಲ್ಲೂ ಇನ್ಬಾಕ್ಸ್ ಇದೆ, ಇನ್ಸ್ಟಾಗ್ರಾಮಲ್ಲೂ ಇನ್ಬಾಕ್ಸ್ ಇದೆ, ವಾಟ್ಸಪ್ಪಲ್ಲೂ ಇನ್ಬಾಕ್ಸ್ ಇದೆ, ಎಲ್ಲ ಕಡೆಯಿಂದನೂ ಕಳಿಸ್ತಾರೆ ಆಯಿತಾ. ನಾವು ಸಮ್ಟೈಮ್ಸ್ ಅದನ್ನು ಓಪನ್ ಮಾಡಿ ನೋಡಿರಲ್ಲ, ಓಪನ್ ಮಾಡಿ ನೋಡೋವಾಗ ಮಿಸ್ ಆಗಿರುತ್ತೆ. ಸಮ್ಟೈಮ್ಸ್ ಒಂದು 30-40 ಜನ ಕಳಿಸಿರ್ತಾರೆ ಅಂತ ತಿಳ್ಕೊಳ್ಳಿ, ನಾವು ಓಪನ್ ಮಾಡಿ ನೋಡಿರ್ತೀವಿ, ಆಮೇಲೆ ಮರ್ತೋಗ್ಬಿಟ್ಟಿರುತ್ತೆ, ಡೌನ್ಲೋಡ್ ಮಾಡಿರ್ತೀವಿ, ಇನ್ನೊಂದು ನೋಡಿರ್ತೀವಿ, ಮರ್ತೋಗಿರುತ್ತೆ, ಅಥವಾ ಇನ್ನೇನೋ ಅಪ್ಡೇಟ್ ಬರುತ್ತೆ ಅದನ್ನು ಮಾಡಿರ್ತೀವಿ. ನಮ್ಮ ಕಷ್ಟ ಯಾರಿಗೆ ಹೇಳೋದು? ಅದಕ್ಕೆ ನೀವು ರೇಗಿಸ್ಬಿಡೋದಾ?
Kaatera Kaatera ಜೈ ಕಾಟೇರ ಜೈ ಡಿ ಬಾಸ್ ಡಿ ಬಾಸ್ Kaatera. ಈ ಕಡೆ ನೋಡು, ಕಾಟೇರ ಡಿ ಬಾಸ್ ಜೈ ಡಿ ಬಾಸ್ Kaatera ಜೈ ಕಾಟೇರ ಜೈ Kaatera.
ಡಿ ಬಾಸ್ ಫ್ಯಾನ್ಸ್ಗಳು ಅವ್ರ ಮಕ್ಕಳಿಗೆ ABCD ಹೇಳ್ಕೊಡ್ತಾರೋ ಇಲ್ವೋ, ಆದರೆ ಪಕ್ಕಾ ಜೈ ಡಿ ಬಾಸ್ ಅಂತ ಹೇಳೋದನ್ನು ಹೇಳ್ಕೊಡ್ತಾರೆ. ದರ್ಶನ್ ಅವ್ರ ಫೋಟೋನ ತೋರಿಸ್ತಾರೆ, ದರ್ಶನ್ ಅವ್ರ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡಿಸ್ತಾರೆ, ಇಷ್ಟಂತೂ ಮಾಡೇ ಮಾಡ್ತಾರೆ. ಎನಿವೆ, ಅಷ್ಟು ಮುದ್ದಾದ ಮಗು ಅಷ್ಟು ಕ್ಯೂಟ್ ಕ್ಯೂಟಾಗಿ ಹೇಳ್ತಾ ಇದೆ ಕಾಟೇರ ಡಿ ಬಾಸ್ ಅಂತ. ಎಷ್ಟು ಚೆನ್ನಾಗಿ ಆ ಬಲೂನ್ ಮೇಲೆ ಕಾಟೇರ ಅಂತ ಬರೆದು ಡಿ ಬಾಸ್ ಅಂತ ಬರೆದು ಮಗುಗೆ ಆಟ ಆಡೋಕೆ ಕೊಟ್ಟು ಏನೋ ವಿನೂತನವಾಗಿ ಪ್ರಮೋಟ್ ಮಾಡಿದ್ದಾರೆ ಇವರು. ಇದೇ 16ನೇ ತಾರೀಕು ಕಾಟೇರ ಮೂವಿದು ಟ್ರೈಲರ್ ಲಾಂಚ್ ಆಗ್ತಾಯಿದೆ. ಎಲ್ಲರೂ ಮಿಸ್ ಮಾಡದೆ ಅವತ್ತು ನೋಡಿ, ಮ್ಯಾಕ್ಸಿಮಮ್ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ. ಅದೇ ರೀತಿ ಇದೇ ಡಿಸೆಂಬರ್ 29ನೇ ತಾರೀಕು ಮೂವಿ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ ಮಸ್ತ್ ಮಜಾ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.